ಎಂಚಿನ ಒಂದು ಆ ಕಲ್ಲಾಂಡಲ ಯಾನಾತುಂಡ ಅಲ್ಲ ಕೈಟು. ಛೇ, ಆ ಕುಂಟಾಂಡಲ ಯಾನಾತುಂಡ. ಎಂಚಿನ ಅವಸ್ಥೆ.
ಎಲ್ಲೆಲ್ಲಿ ಪುಂಟುದ ಅಭ್ಯಾಸ ತಂದೆ ಇತ್ ಮಲ್ಲೇನು ಪುಂಟಿಯರ ಬಂಗಾಪು ಎಲ್ಲೆಲ್ಲಿ ರಾವಕ್ಕೆ ಮಾತ ಪಾಡಿದ್ದೆ ಇಂದು ಮಲ್ಲೆ.
ಕೋರಿದಂಗಡ್ಡಿತ್ತಲ್ಲ ಅದು ಪತ್ತದು ಕೋಂಕೊನು ಪಿಂಟ ಇಲ್ಲಕ ಪಿಂಟ ಆಂಡ ಒಂಜಿ ಬ್ರಹ್ಮದೇವೆರ್ನ ಸೃಷ್ಟಿನ್ ಪನ್ಪು.
ದನಿಕುಲು ಅವೆನ್ನ ಕಂಡಾನ್ಯಾನ.
ಒಂದು ವೈಕಲ ಮಳ್ಳೊಂಚೂರು ಪಾತೆ. ಅರ್ಜುನ ಅರ್ಜುನ.
ಆ.
ಅರ್ಜುನ.
ಅರ್ಜುನ.
ಕುಂಟು ಅರ್ಜುನ, ನಿನ್ನ ಪುದರ್?
ಪುದಾರ್ ಪುದಾರ್ ಆಯ್ತ ಮಾಲಾಶ್ರೀ ಮಾಲಾಶ್ರೀ.
ಯೋ ದೇವ, ಮಾಲಶ್ರೀ ಮಲಶ್ರೀ.
ಮಲಾಶ್ರೀ ಎನ್ನ ಕಂಡನಿಯಪ್ಪಲ ನನ್ನ ಮಲ ಮಲ ಅಂದೆಲೆಪ್ಪುನು.
ಚೆಕ್ಕಿ ಏಸಿಗೆ ಅಂಚ ಲೆಪ್ಪರ ಬಂದು ಆತ ಲೇಖದ ಪುದರ್ ಮಾಲಾಶ್ರೀ. ಊರು?
ಊರು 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 ಅಲ್ಪ ಮೇರೆ ಊರು ಸಾಗರ ಸಾಗರ.
ಸಾಗರ. ಓ, ನೀವು ಅಲ್ಲಿ ಮೇಲಿನವರ?
ನಾವು ಅಲ್ಲಿ ಅವರು.
ಹೇಗೆ ಉಂಟು ಬರ್ಸ ಎಲ್ಲ?
ಬರ್ಸ ಇಲ್ಲ ಇವರೇ, ಈಗ ಕಂದಾಟೆ ಸೆಕೆ.
ಹ?
ಹಾ.
ಸಾಗರಡು ಸೆಕೆ ಉಂಡಿ.
ಸೆಕೆ ಪೂಜೆ ಅಲ್ಪ ಸಾಗರ ಅಲ್ಪ. ಸಾಗರದಲ್ಲಿ ಈಗ ಚಳಿ ಅಂತ.
ಚಳಿಯಾ?
ನಾನಂದ್ರೆ ಮದಿಮೆ ಆಗಿ ಬಂದು ಒಂದೆರಡು ವರ್ಷ ಕರೀತಲ್ಲ, ನಾವು ಮದಿಮೆದ ದಿನ ಭಯಂಕರ ಸೆಕೆ ಇತ್ತು.
ಹೌದಾ?
ಆ,
ಕುಂಟರ್ದುದಾ?
ಕುಂಟಾರ್ದುದು ಅರ್ದು.
ಅದು ಹಾಗೆಲ್ಲ.
ಮತ್ತೆ?
ಕುಂಟು ಅರ್ಧುವ ಒಂದು ಕ್ರಮ ಉಂಟು.
ಹೌದಾ?
ಹಾ.
ನನಗೆ ಗೊತ್ತಿಲ್ಲ. ನಾವಂದ್ರೆ ಮನೆಯಲ್ಲಿಲ್ಲ, ನಾವು ಕುಂಟೆಲ್ಲ ಹೀಗೆ ಕಲ್ಲಿನಲ್ಲಿ ಅರ್ದುವುದಲ್ಲ.
ಮತ್ತೆ?
ತೋಡಿನಲ್ಲಿ ಲುಂಬುವುದು.
ಹಾ ಹಾ ಹಾ.
ಹಾಗೆ.
ಹಾಗೆ.
ಹಾ.
ಅದನ್ನು ಅಲ್ಲಿ ಹಾಕು.
ಏ, ತಂದಿದ್ದೀರಾ?
ನಾನು ಎಂತದು?
ತಂದಿದ್ದೀರಾ? ಹಾಕು ಅಂತ ಹೇಳಿದಿರಿ.
ಕುಂಟನ್ನಲ್ಲಿ ಹಾಕು.
ಕುಂಟದಲ್ಲಿ ಹಾಕು.
ಅದು ಅರ್ಧಲಿಕ್ಕೆ ಒಂದು ಕ್ರಮ ಉಂಟು.
ಹೌದಾ? ಹೇಗೆ?
ನಾನು ಅರ್ಧಿ ತೋರಿಸ್ತೇನೆ.
ಬೇಡ, ಅದು ಸರಿಯಾಗುದಿಲ್ಲ.
ನೀನೊಮ್ಮೆ ಸುಮ್ಮನೆ ಕುದುಕೋ.
ಇಲ್ಲ, ನನ್ನ ರಾವಕೆ ಎಲ್ಲ ಉಂಟು, ಅದನ್ನು ನೀವೆಲ್ಲ ಅರ್ದುದು ಅಂತ ಹೇಳಿದ್ರೆ.
ನಿನ್ನ ರವಕೆ ಬೇರೆ ಅಲ್ಲ, ನನ್ನದು ಬೇರೆ ಅಲ್ಲ.
ನೀವು ರಾವಕೆ ಹಾಕ್ತೀರಾ?
ಹಾಗೆಲ್ಲ.
ಮತ್ತೆ?
ನಿನ್ನದು ನನ್ನದೇ.
ನಿನ್ನದು ನನ್ನದು,
ನನ್ನದು ನಿನ್ನದೇ.
ಪರಬಗ್ ಮರಲ ಅಂದ್ ಮಾರೆ.
ಅಲ್ಲಿ ಹಾಕವಣ, ಇಲ್ಲಿ ನಿಲ್ಲು. ಕುಂಟು ಅರ್ಧಲಿಕ್ಕೆ ಅಷ್ಟು ಸುಲಭ ಇಲ್ಲ. ಅದುಂಟಲ್ಲ, ಅದು ಕುಂಟನ್ನು ನಾವು ಮೊದಲು ಪುಂಡಿ ಪತ್ತಬೇಕು, ಪುಂಡಿ.
ಅದು ನೀವು ಪುಂಡಿ ರವಕೆಯಲ್ಲಿಯೇ ಯಾಕೆ ಮಾಡುದು? ಇದರಲ್ಲಿ ಮಾಡಿ, ಲಂಗದಲ್ಲಿ.
ಪುಂಡಿ ಪತ್ತಿ ಕುಂಟನ್ನು ನೀರಿನ ಬಾಜನಕ್ಕೆ ಮುರ್ಕಿಸಬೇಕು.
ಬಾಜನದಲ್ಲಿ ಮುರ್ಕಿಸಬೇಕು.
ಮುರ್ಕಿಸಬೇಕು. ಮುರ್ಕಿಸಿ ಚಂಡಿ ಮಾಡಿ ಕಲ್ಲಿನಲ್ಲಿ ಹೀಗೆ ಅದನ್ನು ಹರಡಬೇಕು. ಹರಡಿ ನೊರೆಕಾಯಿಯನ್ನು ಹಾಕಿ ಉರ್ದಬೇಕು. ಉರ್ದಿತ ತಿಕ್ಕಬೇಕು, ಉರ್ದಬೇಕು ಒಂದೇ.
ತಿಕ್ಕಬೇಕು.
ಈಗ ನುರೆ ಬಂತು. ನುರೆ ಬಂದ ಮೇಲೆ ಇದನ್ನು ಸಾಧಾರಣ ಒಂದು 12 ಕೋಣದಲ್ಲಿ ಹೀಗೆ ಕುಳಿತು
ಕುರ್ಕಬೇಕು.
ഞಕ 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 ಎಂದು ಕುರ್ಕಬೇಕು.
ಎಡ್ಡೆ ಅಭ್ಯಾಸ ಉಂಟು ನಿನಗೆ ಕುಂಟಾರ್ದಿ.
ಆಮೇಲೆ
ಜೋಕುಲ ಕುಂಟೆಲ್ಲ ನೀವೇ ಅರ್ದುದ ಮನೆಯಲ್ಲಿ? ಜೋಕುಲ ಕುಂಟೆಲ್ಲ?
ಆಮೇಲೆ ನನಗೆ ಜೋಕುಲೆ ಇಲ್ಲ, ಆಯ್ತಾ? ಆಮೇಲೆ ಇದನ್ನು ಹೀಗೆ ಹಿಡಿದು ಹೀಗೆ ಒಡೆಯುವುದಲ್ಲ, ಲಂಗವನ್ನು ಹೀಗೆ.
ಮತ್ತೆ ಹೀಗೆ ಅಲ್ಲ, ಹೀಗೆ.
ಏ
ಲಂಗ ಅರ್ಧದ ಎಡ್ಡೆ ಅಭ್ಯಾಸ ಉಂಟು ಅಣ್ಣಗೆ.
ಆಯ್ತಾ?
ಪುಂಟು
ಇದನ್ನು ಮಡಿಪಿ
ಹೀಗೆ ಹೀಗೆ ಪಿರವಿಂದ ಪುಂಟುತ್ತಾ ಬರ್ಬೇಕಾ?
ಆ.
ಎದುರಿಂದ ಪುಂಟುದಲ್ವಾ?
ಆಹಾ, ಪಿರವಿಂದ ಪುಂಟಿ ಕೊಡಿಯನ್ನು ಪುಂಟಿ ಪುಂಟಬೇಕು.
ನೀರೆಲ್ಲ ಜಾಪುತ್ತದೆ.
ಆಮೇಲೆ ಪುನಃ ಇದನ್ನು ಆ ನೀರಿನ ಬಾಜನಕ್ಕೆ ಮುರುಕಿಸಿ ಅದನ್ನು ಸರಿ ಉಳ್ಂಬಿ ಪುಂಟಿ ಇದನ್ನು ಒಂದು ಕುಡುಪಿ ಹೀಗೆ ಬಲ್ಲಿಯಲ್ಲಿ ಆಜಿಡುವುದು.
ಬಲ್ಲಿಗೆ.
ಆಯ್ತಾ?
ಅಜಕ್ಕೋಲಿಗೆ.
ಅಜಕ್ಕೊಲಿಗೆ. ಈಗ ಕುಂಟು ಈ ದಾಯ ಮಾರ ಇದು ಈ ನಮ್ಮ ಬಂಗ.
ನೀವು ನೀವು ಎಲ್ಲೇ ಈತ್ ಬರ್ತಿಗೆ ಎಲ್ಲಿಗೆ ಬರ್ತೀರಾ?
ಹ?
ಎಲ್ಲೆಯು?
ಎಂಚಿನಕ್ಕೆ?
ಕುಂಟಾರ್ದಿಲಿಕ್ಕೆ.
ಅಂದಾನೆ ಕುಂಟಾರ್ದ್ರ ಮೇಲೆ ದಾನೆ.
ನಾಳೆ ಬೊಲ್ಪಿಗೆ ಸ್ವಲ್ಪ ನಮ್ಮ ಇಲ್ಲದ ಬೆರ್ತಕ್ಕಿಗೆ ಬರ್ತೀರಾ?
ಯಾಕೆ?
ಬಾಜನ್ ದೆಕ್ಲಿಕ್ಕೆ.
ಹೇ!
ನನಗೆ ಅದು ಗೊತ್ತಾಗುದಿಲ್ಲ, ಅದು ಹೇಗೆ ಉರ್ದುದು ಅಂತೆಲ್ಲ.
ನಿನಗೆ ಯಾಕೆ ಬಾಜನ ದೆಕ್ಕುದು ಯಾಕೆ? ನೀನು ಮನಸ್ಸು ಮಾಡಿದರೆ ನಿನಗೆ ಬಾಜನ ದೆಕ್ಕುವುದಕ್ಕೆ ನಾನು, ಕುಂಟರ್ದುವುದಕ್ಕೆ ನಾನು, ನಿನಗೆ ಯಾವುದಕ್ಕೆಲ್ಲ ಬೇಕು ಅದಕ್ಕೆಲ್ಲ ನಾನು.
ನನ್ನ ಕಂಡನಿ ನೆರ್ಪುತ್ತಾರೆ ನನಗೆ.
ಕಣ್ಣಾಣಿ ಇಲ್ಲಿ ಇಡಲ್ಲ ನಿಕ್ಕು ತುಲು ಚೂರ್ಲ ಬರ್ಪು.
ಒಂತಂತೆ ಬರ್ಪುಂಟು.
ಬರ್ಪುಣ.
ಬರ್ಪುಂಟು.
ನಿನ್ನ ಕಂಡನಿ ಅವು ನಿಕಲು ಓಲು ಮದಿಮೇನ ಓಲು ಮಾರ.
ಎಂಕಲ ಮದಿಮೇನೆ ಸಾಗರಡು.
ಸಾಗರ.
ಸಾಗರಟು.
ಈ ಈತು ಪೊರ್ಲುದ ಪೊಣ್ಣು ಪೋದು ಬೋದ ಆಗ ನರ್ವುಂಟೆಗೆ ಎಂಚ ತಿಕ್ಕಡ್ರಿ?
ಹೌದಾಯ್ತಾನೆ, ಎನ್ನ ಇಲ್ಲ ತಾಕಲು ಮಾತಾ ಒತ್ತಾಯ ಮಾಲ್ತ ತಾ ಜನಕ್ಕೂ ಪತ್ತಿಟ್ರನೆ.
ಪತ್ತಿಟ್ರನ?
ಅಂತ.
ಈ ಸಾಗರದಲ್ಲ ಸುಳ್ಯದ ಭಾಷೆ ತಾನೆ ಆತೇರ್ನ.
ಅವು ಸುಳ್ಯಡಂಚ ಇರು ಸುರುಕು ಪನ್ನಿಯರೆಜ್ಜ. ಅವು ಎಣ್ಣ ಅಪ್ಪೆ ಸುಳ್ಯತ್ತಾವು, ಅಮ್ಮೆ ಸಾಗರತ್ತಾವು.
ಆ ಮುಟ್ಟತ್ತ ಜಪ್ಪರ.
ಆ, ಆ, ಆ.
ಅಂಚಾದಿ.
ಸಾಗರ ಓಲು ಮುಟ್ಟ ಸಾಗರಡ್ದು ಸುಳ್ಯಗ ಜಪ್ಪ್ಯರ ಮುಟ್ಟಾನ.
ಮುಟ್ಟ.
ಒಂದು ಎಡನೀರು ಹಿಡ್ದು ಮುಚ್ಚೂರ್ಗು ಹೋಲಿಗೆ ಕೊಂಡೊಯ್ಲೆಕ್ಕ ಎಂತಾದ.
ಸಯ್ಯಾಡು.
ಸಯ್ಯಾಡು.
ಅಂಡ ನಿನ್ನ ಲೆಕ್ಕಂತ್ರ ಒಂಜಿ ಬೊಂಬೆದ ಲೆಕ್ಕ ಇತ್ತರ ಪೊಣ್ಣು.
ಏನೇ ದುಬ್ಬು ನೆಡ್ತಿಲ್ಲ ಬರ್ಲುತ್ತೆ ಅಂದ.
ಅಂದ?
ಬಾರಿ ಬರ್ಲುತ್ತೆ ಅಂದೆ.
ಅಂದ?
ಬುಕ್ಕ ಇಂಬೇರಿ ಎನ್ನ ಕಂಡನಿ ಸಪೂರತ ಆ ಜನ ಸರಿಯಟ್ಟಿ ತಿನ್ನಿಯರ್ಲೋರ್ ಪೂಜಿ ಅಂಚ ಇಂಚಾಯಿನೇಂದು.
ಅಂದ?
ಅಂದಂದು.
ದೇಬೇರ್ನಾಜ.
ದೇಬೇರ್ನ ಜೀರ್ಣ ಜೀರ್ಣ ಅಮ್ಮೇರ್ನಾಜ ಅಂದು.
ಶ್ಯೆ.
ಅಂದಂದು ಸತ್ಯ ಅಂದು.
ಇಂಚಿನ ಒಂಜಿ ಪೊಣ್ಣು ಎಂಕ್ ಮೇ ಸಿಕ್ಕದುಂಡ ಅದು ಕಾಳಮಿಂಚೀಜಿ ನನಲಾಯಿ.
ಅಯ್ಯೋ ಅಯ್ಯೋ, ನೀವು ಅಂಚ ಮುಟ್ಟೊಡ್ಚಿ ಇಂಕೊಂಜಿ ನಮೂನೆ.
ಒಂದು ನಮಕ್ ತಾಗುಣಿಯೇ ಒಂದು ತಾಗುನೆಟ್ಟು ನೆಕ್ಕೊಂಚೂರು ಆಸೆ ಪುಟ್ಟಾವಡು. ಎರಡಲ ಪನೋರ್ಚಿ ಎನ್ನ ನೆನಪುಗು ಎನ್ನ ನೆನಪುಗು ಕಲ್ಲದ.
ಕಲ್ಲುದವ ಬುಕ ಬಂಗಾರ.
ಛೇ, ವಜ್ರದ ಕಲ್ಲು. ನಾ ಯಾನ್ ಪಾಡೋಡ ಯಾನ್ ಪಾಡ್ಬೆ.
ಇರ್ಲೆ ಪಾಡ್ಲಿ. ಇರು ಎಂತು ಪಾಡ್ಯರಂತೆ ಮಲ್ಲೇನೆ ಪಾಡ್ದು ಅರಂಡ.
ನಿಕ್ ಮಲ್ಲತ್ತ ನಿಕ್ ದಾದ ಬೋಡುಂದು ಕೇಣು ಇಂತನ ಈ ಮನಸ್ ಮಾಡ್ಪು.
ಎಂಕ್ಲ ಇರಡ ಮನಸ್ಸುಂಡು ಅಂಡ ಇನಿ ಇನಿ ಇತ್ತೆ ಕಂಡನಿ ಬರೆ ವಾ ಅಂದ ಆವ್, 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 ಆವ್.
ಏರ್ ಕಜ ಮಾಡ್ತೀನಿ ಕಜ ಮಾಡ್ತೀನಿ ಏರು ಪೂರಾಡಿ ಪೋಡು ಒಂಜಿ ಚೂರು ಕಜಾವ್ ಇಪ್ಪರಲ್ಲಿ ಇಲ್ಲದ ಜಾಲದ ಕಜಾವ್ ಇತ್ತಂಡ ಎಲ್ಲರದ ಬೊಕ್ಕ ಬಾಡ ಎಚ್ಚ ಮಲ್ಪೆ.
ಕಂಡನಿ ಬತ್ತೀರಿ ಪುಲಿ ಪುಲಿ ಇಂದೆ ಇಂದೆ ನಂದು ಪುಂಟುದು ಪುಲಿ.
ನಮ್ಮ.
ಅಯ್ಯೋ ದೇವರೇ ಒಪ್ಪ ಆ ಜನ ಮುಲ್ಪಡ್ದು ಕಡಪುಡ್ರಂಗ ಮೂಂಕು ಮುಟ್ಟ ಬತ್ತ ನನ್ನ ಈ ಇಂಬಿಯೆ ಪರಬೆ ಸರಿಜ್ಜೆ. ಅಯ್ಯೋ ದೇವರೇ ಯಾನ ಅವು ಎಣ್ಣೆ ನತ್ತಣ್ಣ ಈ ಜನ ಪೊನ್ನೂಂದು ಮಂಡದು ನಾನು ಭಯಂಕರ ಮಲ್ತೊಂದುಂಡು ಯಾನ ಆನಂದ್ ಗೊತ್ತಾಂಡ ಆ ಜನ ತವಸ್ತೆ ಎಂಚ ಇಪ್ಪತ.